Hello everyone, welcome to my channel. ಇವತ್ತು ನಾನು ನಿಮ್ಮ ಜೊತೆ D mart grocery shopping ವ್ಲಾಗ್ನ ಮಾಡ್ತಾಯಿದ್ದೀನಿ. ಯೂಶ್ವಲಾಗಿ ನಮ್ಮ ಮನೆಗೆ ಒಂದು ತಿಂಗಳಿಗೆ ಅಥವಾ ಒಂದೂವರೆ ತಿಂಗಳಿಗೆ ಬೇಕಾದಷ್ಟು ಗ್ರಾಸರೀಸ್ನ ನಾನು ಒಂದೇ ಸರಿ ಶಾಪಿಂಗ್ ಮಾಡ್ಕೊಂಡು ಬರ್ತೀನಿ. ಇವತ್ತು ಕೂಡ ಹೋಗಿ ಶಾಪಿಂಗ್ ಮುಗಿಸ್ಕೊಂಡು ಬಂದೆ. ನೋಡೋಣ ಏನೇನೆಲ್ಲ ತಂದಿದ್ದೀನಿ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ವ್ಲಾಗ್ನ ಮಾಡ್ತಾಯಿದ್ದೀನಿ. ನನ್ನ ವೀಡಿಯೋಸ್ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇವಾಗ ಸ್ಟಾರ್ಟ್ ಮಾಡೋಣ, ಏನೇನು ತಂದಿದ್ದೀನಿ ಅಂತ ತೋರಿಸ್ತೀನಿ ಫಸ್ಟು. ಸೊ ಇವಾಗ ಏನೇನು ತಂದಿದ್ದೀನಿ ಅಂತ ಫಸ್ಟ್ ತೋರಿಸ್ತೀನಿ. ಡಿಮಾರ್ಟಿಂದ ಶಾವಿಗೆ, ಅನಿಲ್ ಶಾವಿಗೆ ತುಂಬಾ ಚೆನ್ನಾಗಿರುತ್ತೆ. ನಂಗೆ ಇಷ್ಟ ಆ್ಯಕ್ಚುಲಿ ಇದರಲ್ಲಿ ಶಾವಿಗೆ ಉಪ್ಪಿಟ್ಟು. ಹಾಗಾಗಿ ಅನಿಲ್ ಶಾವಿಗೆ, ಟಿಶ್ಯೂ ಪೇಪರ್, ಇದೆಲ್ಲ ಮನೆಯಲ್ಲಿ ಯಾವಾಗೂ ಬೇಕಾಗ್ತಾ ಇರತ್ತೆ. ಸೊ ನಾನಂತೂ ಕ್ಲೀನಿಂಗಿಗೆ ಯೂಸ್ ಮಾಡೋದಿದೆ ಮಿಸ್ಟರ್ ಮಸಲ್, ತುಂಬ ಚೆನ್ನಾಗಿ ಕ್ಲೀನಿಂಗ್ ಆಗುತ್ತೆ ಕಿಚನಲ್ಲೆಲ್ಲ. So buy one get one ಕೂಡ ಇತ್ತು ಈ ಸರಿ, ಅದನ್ನು ತೊಗೊಂಡು ಬಂದೆ. So face wash. First time ನಾನು ಶುಕಿಗೋಸ್ಕರ ಒಂದು ಜೀನ್ಸ್ ಪ್ಯಾಂಟ್ನ ಕೂಡ ತೊಗೊಂಡು ಬಂದೆ. ಇದೇ ಫಸ್ಟ್ ಜೀನ್ಸ್ ಅವಳಿಗೆ ತೊಗೊಂಡಿದ್ದು. ಯೂಶ್ವಲಾಗಿ ಶಾರ್ಟ್ಸ್ನ ತೊಗೊಳ್ತಾ ಇದ್ದೆ ಯಾವಾಗಲೂ. ಈ ಸರಿ ನೋಡೋಣ, ಟ್ರೈ ಮಾಡೋಣ ಅಂತ ಹೇಳಿ ಒಂದು ಪ್ಯಾಂಟ್ನ ತೊಗೊಂಡು ಬಂದಿದ್ದೀನಿ. ಚೆನ್ನಾಗಿತ್ತು ಅಂದರೆ ಸೊ ಆಮೇಲೆ ಬ್ರ್ಯಾಂಡೆಡಲ್ಲಿ ತೊಗೋಬೋದು. ಫಸ್ಟ್ ನೋಡೋಣ ಅವಳಿಗೆ ಚೆನ್ನಾಗಿ ಕಾಣಿಸುತ್ತಾ ಅಂತ ಹೇಳಿ ಒಂದೇ ಒಂದು ಪ್ಯಾಂಟ್ನ ತೊಗೊಂಡು ಬಂದಿದ್ದೀನಿ. ಸೊ ಈ ಸರಿ ಗೋಧಿ ತೊಗೊಂಡು ಬಂದಿದ್ದೀನಿ. ಪ್ರತಿ ವರ್ಷ ಗೋಧಿ ಹಿಟ್ಟನ್ನೇ ತರ್ತಾ ಇದ್ದೆ ಆಶೀರ್ವಾದಲ್ಲಿ. ಈ ಸರಿ ಬೇಡ, ನಾವೇ ಮನೆಯಲ್ಲಿ ಮಿಲ್ ಮಾಡ್ಸೋಣ, ತೊಳ್ದು ಒಣಗಿಸಿ ಅಂತ ಹೇಳಿ ಗೋಧಿ ತೊಗೊಂಡು ಬಂದಿದ್ದೀನಿ. ಅದ್ರ ಜೊತೆ ತೊಗರಿಬೇಳೆ. ನಾನು ಇದೆಲ್ಲ ಸ್ವಲ್ಪ ಜಾಸ್ತಿನೇ ತೊಗೊಂಡು ಬರ್ತೀನಿ ತೊಗರಿಬೇಳೆ ಅಂತಂದಲ್ಲ, ಯಾಕಂದರೆ ಜಾಸ್ತಿ ನಾನು ಬೇಳೆ ಸಾಂಬಾರೇ ಮಾಡೋದು ಮಸಾಲೆ ಸಾಂಬಾರಿಗಿಂತ, ಅದಕ್ಕೆ. ಸೊ ಹುರ್ಗಡ್ಲೆ, ಸೊ ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ತೊಗೊಂಡು ಬಂದೆ. ಒಂದು ಎರಡು ಥರದ, ಅದೇ ಕೆಂಪುದು ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಎರಡು ತೊಗೊಂಡು ಬಂದೆ. ಬೆಲ್ಲ. ಸೊ ನಾನು ನಂದಿನಿ ತುಪ್ಪನೇ ಯೂಸ್ ಮಾಡೋದು ಶುಕಿಗೋಸ್ಕರ. ಸೊ ಇಷ್ಟ ಆಗುತ್ತೆ ಅವಳಿಗೆ, ಕಫ ಎಲ್ಲ ಏನೂ ಕಟ್ಟಲ್ಲ, ಚೆನ್ನಾಗಿ ಅಡ್ಜಸ್ಟ್ ಆಗಿದೆ. ಹಾಗಾಗಿ ತುಪ್ಪ ತೊಗೊಂಡು ಬಂದೆ ನಂದಿನಿದು. ಮತ್ತು ಉದ್ದಿನಬೇಳೆ. ಆ್ಯಕ್ಚುಲಿ ಉದ್ದಿನಬೇಳೆ ಚೆನ್ನಾಗಿರೋದನ್ನೇ ತೊಗೊಳ್ಬೇಕು. ಉದ್ದಿನಬೇಳೆ ಏನಾದರೂ ಚೆನ್ನಾಗಿಲ್ಲ ಅಂದರೆ ಇಡ್ಲಿ ದೋಸೆ ಒಂದು ಚೂರು ಚೆನ್ನಾಗಿ ಬರಲ್ಲ. ಸೊ ಲಾಸ್ಟ್ ಟೈಮ್ ಇದೇ ಥರ ಆಗಿ ಸಿಕ್ಕಾಪಟ್ಟೆ ತಂದಷ್ಟು ಉದ್ದಿನಬೇಳೆ ಪೂರ್ತಿ ವೇಸ್ಟ್ ಆಯಿತು ನಮ್ಮ ಮನೇಲಿ. ನಾನು ಯಾವಾಗೂ ಡಿಮಾರ್ಟಲ್ಲೇ ಶಾಪಿಂಗ್ ಮಾಡೋದು. ಬಟ್ ಲಾಸ್ಟ್ ಟೈಮ್ ಏನಾಯಿತು, ಸೊ ನನ್ನ ಹಸ್ಬೆಂಡ್ ಹೇಳಿದ್ರು, ಇಲ್ಲಿ ನಮ್ಮ ಹತ್ರ APMC ಆಗಿದೆ. ಸೊ ತುಂಬಾ ಅಡ್ವರ್ಟೈಸ್ಮೆಂಟ್ ಬರ್ತೈತೆ ಇನ್ಸ್ಟಾಗ್ರಾಮಲ್ಲೆಲ್ಲ, ಸೊ ನಾವು ಅದೇ ಹೇಳಲ್ವಾ, ರೀಲ್ಸು ಇನ್ಸ್ಟಾಗ್ರಾಮ್ನ ನೋಡಿ ಇನ್ಸ್ಪೈರ್ ಆಗಿ ಹೋಗ್ಬಿಡ್ತೀವಿ ತೊಗೊಳ್ಳೋಣ ಅಂತ. ಬಟ್ ಅಲ್ಲಿ ಹೋಗಿ ಅಲ್ಲಿ ಆ್ಯಕ್ಚುಲಿ ನಾನು ಇವಾಗ ಏನು ಐಟಮ್ ತಂದಿದ್ದೀನಲ್ಲ, ಇಷ್ಟೇ ಐಟಮ್ನ ನಾನು APMCಲಿ ಕೂಡ ಲಾಸ್ಟ್ 1.5 ಮಂತ್ ಬ್ಯಾಕಲ್ಲಿ ತಂದಿದ್ದೆ. ಎಷ್ಟು ಲೋ ಕ್ವಾಲಿಟಿ ಪ್ರಾಡಕ್ಟ್ ಅಂದರೆ ಅದೆಲ್ಲ ತಂದ ಮೇಲೆ ಮನೆಗೆ ಗೊತ್ತಾಗಿದ್ದು. ಸೊ ನಾನು ತುಂಬ ಜನ ಹೇಳೋರಲ್ಲ, ಇಲ್ಲ ಪ್ರೈಸ್ ವರ್ತ್ ಇದೆ, ಚೆನ್ನಾಗಿದೆ ಅಂತೆಲ್ಲ ಹೇಳೋರು. ಸರಿ ಆಯಿತು ಟ್ರೈ ಮಾಡೋಣ ಅಂತ ತಂದೆ. But worst products actually APMCಯಲ್ಲಿ ನಾನು ನೋಡಿದ್ರ ಪ್ರಕಾರ ತೊಗರಿಬೇಳೆ ಬೇಯಿಸಿದ್ರೆ ಬೇಯ್ತಾನೆ ಇರಲಿಲ್ಲ, ಉದ್ದಿನಬೇಳೆ ತುಂಬ ಲೋ ಕ್ವಾಲಿಟಿ, ಇಡ್ಲಿ ಎಲ್ಲ ಉಬ್ತಾನೆ ಇರಲಿಲ್ಲ. ನಾನು ಅಂದ್ಕೊಂಡೆ ನಮ್ಮನೆ ಇಡ್ಲಿ ಪಾತ್ರೆನೇ ಹಾಳಾಗ್ಬಿಟ್ಟಿದೆ ಅಥವಾ ನಂಗೆ ಇಡ್ಲಿ ಮಾಡೋಕ್ಕೆ ಬರ್ತಾ ಇಲ್ಲ ಅಂತ. ಬಟ್ ಆಮೇಲೆ ನನಗೆ ನಮ್ಮ ಅತ್ತೆ ಹೇಳಿದ್ಮೇಲೆ ಗೊತ್ತಾಯಿತು, ಇಲ್ಲ ಉದ್ದಿನಬೇಳೆ ಚೆನ್ನಾಗಿಲ್ಲ ಅಂದರೂ ಕೂಡ ಇಡ್ಲಿ ಚೆನ್ನಾಗಾಗಲ್ಲ ಅಂತ. ಸೊ ಆಮೇಲೆ ನಾನು ಮನೆ ಹತ್ರ ಬೇರೆ ಶಾಪಲ್ಲಿ ಉದ್ದಿನಬೇಳೆ ತಂದು ಇಡ್ಲಿ ಮಾಡಿದಾಗ ಇಡ್ಲಿ ಚೆನ್ನಾಗೇ ಬಂತು. ಸೊ ಅವಾಗ ಗೊತ್ತಾಯಿತು ಅದು ಲೋ ಕ್ವಾಲಿಟಿ ಅಂತ. ಮತ್ತು ಇನ್ನೂ ಸುಮಾರು ಐಟಮ್ಸಲ್ಲಿ APMCಯಲ್ಲಿ ತಂದಿದ್ದು ನಂಗೆ ಲಾಸ್ಟ್ ಟೈಮ್ ಒಂದು ಚೂರು ಇಷ್ಟ ಆಗಿಲ್ಲ. ಸೊ ಹಂಗಾಗಿ ಬೇಡ, ಕೊಡೋ ದುಡ್ಡು ಕೊಟ್ಟು ಯಾಕೆ ನಾವು ಹೋಗಿ ಆ ಥರ ಲೋ ಕ್ವಾಲಿಟಿಯಲ್ಲಿ ತರಬೇಕು ಅಂತ ಹೇಳಿ ನಾನು ಡ್ರಾಪ್ ಮಾಡಿದೆ. ಬಟ್ ಕಂಪ್ಯಾರಿಟಿವ್ಲಿ ಪ್ರೈಸ್ನ ಕಂಪೇರ್ ಮಾಡಿದ್ರೆ ಡಿಮಾರ್ಟಲ್ಲೇ ಬೆಸ್ಟ್ ಇದೆ ಪ್ರೈಸು. ನಂಗೆ ಗೊತ್ತಿರಂಗೆ APMCಲಿ ಸ್ವಲ್ಪ ಕಾಸ್ಟ್ಲಿನೇ ಇದೆ ನನಗೆ ಹಾಗೆ ಅನ್ನಿಸ್ತು. ಬಟ್ ಎಲ್ಲರಿಗೂ ಹಾಗೆ ಅನ್ನಿಸ್ಬೇಕಂತಿಲ್ಲ ಅಲ್ಲ. ಸೊ ರವೆಲಿ ಒಂದು 3 ಥರ ರವೆ ತೊಗೊಂಡು ಬರ್ತೀನಿ ನಾನು. ಒಂದು ಸಣ್ಣ ರವೆ, ಒಂದು ಬನ್ಸಿ ರವೆ, ಮತ್ತು ಇನ್ನೊಂದು ಅದು ಏನಂತಾರೆ ರವೆ ಉಂಡೆ ಮಾಡೋಕ್ಕೊಂದು ರವೆ ಬರುತ್ತಲ್ಲ ಅದು ಚಿರೋಟಿ ರವೆ. 3 ಥರನೂ ತರ್ತೀನಿ. ಕ್ವಾಂಟಿಟಿ ಕಮ್ಮಿ ತರ್ತೀನಿ, ಎಲ್ಲನೂ ಸ್ವಲ್ಪ ಸ್ವಲ್ಪನೇ ತಂದಿರ್ತೀನಿ. ಸೊ ಧನಿಯಾ ಪುಡಿ ಖಾಲಿಯಾಗಿತ್ತು, ಮನೇಲೇ ಮಾಡೋಣ ಅಂತ ಧನಿಯಾ ತರಿಸಿಟ್ಟಿದ್ದೀನಿ. ಬಟ್ ವೆದರ್ ಚೆನ್ನಾಗಿಲ್ಲ, ಮಳೆ ಬರ್ತಾನೆ ಇದೆ, ಅದು ಒಣಗ್ಸೋಕೆ ಆಗ್ತಿಲ್ಲ. ಹಾಗಾಗಿ ಸರಿ ಆಯಿತು. ಸೊ ಆಫರಲ್ಲಿ ಕೂಡ ಇತ್ತು, 1 kg 200 rupees ಏನೋ ಇತ್ತು ಪ್ರೈಸು. ಬಟ್ ನನಗೆ 180ಗೋ 175ಗೋ ಆಫರಲ್ಲಿ ಸಿಕ್ತು. ಸರಿ ಅಂತ 1 kg ಧನಿಯಾ ಪುಡಿ ಕೂಡ ತೊಗೊಂಡು ಬಂದೆ. ಸೊ ಡೊಮೆಕ್ಸು ಮನೇಲಿ ಒಂದು ಬಾಟಲ್ ಇತ್ತು, ಅದ್ರ ಜೊತೆ ಇನ್ನೊಂದು ಸ್ವಲ್ಪ ತಂದಿದ್ದೀನಿ. ಸೊ ಜೀರಿಗೆ, ಸಾಸಿವೆ, ಮೆಣಸೆಲ್ಲ ಮನೇಲೇ ಇತ್ತು. ಸೊ ಜೀರಿಗೆ ಮಾತ್ರ ಖಾಲಿಯಾಗಿತ್ತು, ಅದಕ್ಕೆ ಅದನ್ನು ತೊಗೊಂಡ್ಬಂದೆ. ಎಕ್ಸೋ ಪಾತ್ರೆ ತೊಳೆಯೋದಕ್ಕೆ. ಸೊ ಕರ್ಚೀಫ್ ಕೂಡ ಬೇಕಿತ್ತು, ಸೊ ತೊಗೊಂಡು ಬಂದೆ ಅದನ್ನು ಕೂಡ. ಸೊ ಅವಲಕ್ಕಿ ಮೇನ್ ಇವೆಲ್ಲ ಬೇಕೇ ಬೇಕು ಮನೆಯಲ್ಲಿ. ಶುಕಿ ಎದ್ದಿದ್ದಾಳೆ, ಸೌಂಡ್ ಮಾಡ್ತಾ ಇದ್ದಾಳೆ. ಸೊ ಈ ಸರಿ ಗರಂ ಮಸಾಲ MTR ತೊಗೊಂಡು ಬಂದಿದೆ, ನೋಡೋಣ ಟ್ರೈ ಮಾಡೋಣ ಹೇಗಿದೆ ಅಂತ ಹೇಳಿ. ಶುಕಿ ದೀಪದ ಎಣ್ಣೆ ಆನಂದಮ್ಮೆ ಯೂಸ್ ಮಾಡೋದು ಪ್ರತಿ ಸರಿ. ಇದೊಂದು 2 ಲೀಟರ್ ತೊಗೊಂಡು ಬಂದಿದ್ದೀನಿ. ಓಡೋನಿಲ್ ವಾಶ್ರೂಮ್ ಫ್ರೆಶ್ನರ್, ಸಾಬುದಾನ್. ಇದ್ರಲ್ಲಿ ಪಾಯಸ ಮಾಡಿದ್ರೆ ತುಂಬ ಚೆನ್ನಾಗಾಗತ್ತೆ, ಅದು ಸಣ್ಣ ಸಾಬುದಾನ್ ಯೂಸ್ ಮಾಡಿದ್ರೆ. ಮತ್ತು ಇಡ್ಲಿಗೆಲ್ಲ ಹಾಕಿದ್ರೆ ತುಂಬ ಸಾಫ್ಟಾಗಿ ಚೆನ್ನಾಗಾಗತ್ತೆ, ಅದಕ್ಕೆ ಅದನ್ನು ತಂದಿದ್ದೀನಿ. ಪುಡಿ ಉಪ್ಪು, ಸಕ್ಕರೆ, ನಮ್ಮನೇಲೇನು ಯಾರೂ ಕಾಫಿ ಟೀ ಎಲ್ಲ ಕುಡಿಯಲ್ಲ, ಹಾಗಾಗಿ ಸಕ್ಕರೆ ಏನು ಅಷ್ಟೊಂದು ಖರ್ಚಾಗಲ್ಲ. ಯಾವಾಗಾದ್ರೂ ಸ್ವೀಟ್ ಮಾಡಿದ್ರೆ ಬೇಕಾಗತ್ತೆ ಅಂತ ಹೇಳಿ ಸಕ್ಕರೆ ತಂದಿರ್ತೀನಿ, ಬಟ್ ಅದಕ್ಕೆ ಕಮ್ಮಿ ಕ್ವಾಂಟಿಟಿಯಲ್ಲಿ ತೊಗೊಂಡು ಬರ್ತೀನಿ. So paste Colgate Max Fresh ಚೆನ್ನಾಗಿರತ್ತೆ ಆ್ಯಕ್ಚುಲಿ, ಇದೊಂಥರ ಫ್ಲೇವರು. ಸೊ ಕಡಲೆ ಬೀಜ, ಈ ಕಡಲೆ ಬೀಜನೂ ಅಷ್ಟೇ ಲಾಸ್ಟ್ ಟೈಮ್ APMCಲಿ ತೊಗೊಂಡು ಬಂದಿದ್ದೆ, ಅರ್ಧಕ್ಕರ್ಧ ಕಡಲೆ ಬೀಜ ಹಾಳಾಗಿತ್ತು ಅದ್ರೊಳಗಡೆ. ಸೊ ಚಿತ್ರಾನ್ನ ಪುಳಿಯೋಗರೆಗೆಲ್ಲ ಯೂಸ್ ನಮ್ಮಲ್ಲಿ ಸಿಕ್ಕಾಪಟ್ಟೆ ಇರ್ಬೇಕು, ಅದಕ್ಕೆ ಹಾಕಿದರೆ ಅದನ್ನು ತಿಂದಾಗೆಲ್ಲ ನಮ್ಮ ಮನೇಲಿ ಹೇಳೋರು, ಅಯ್ಯೋ ಈ ಹಾಳಾಗಿದೆ ಕಡಲೆ ಬೀಜ, ಅದು ಒಂಥರ ಫ್ಲೇವರ್ ಬರುತ್ತೆ ಗೊತ್ತಾ ಕಡಲೆ ಬೀಜ ಹಾಳಾಗಿರೋದು, ಅದು ತಿಂದರೆ ಮತ್ತೆ ನಮಗೆ ನೆಕ್ಸ್ಟ್ ಟೈಮ್ ಆ ನೆಕ್ಸ್ಟ್ ಬೈಟ್ ತಿನ್ನಬೇಕು ಅಂತಲೇ ಅನಿಸಲ್ಲ, ಆ ಥರ ಇತ್ತು ಕಡಲೆ ಬೀಜ ಅಂತೂ. ಸೊ ಈ ಸರಿ ಅದಕ್ಕೆ ಮತ್ತೆ ಯಾವಲ್ಲೂ ಬೇಡಪ್ಪ, ಯಾವ ಎಕ್ಸ್ಪೆರಿಮೆಂಟು ಮಾಡೋದು ಬೇಡ, ಯಾವ ರೀಲ್ಸು ಅವ್ರಿಗೆ ಮೇ ಬಿ ದುಡ್ಡು ಬರುತ್ತೆ ಅಂತ ಹೋಗಿ ಎಂತೆಂಥದ್ದು ಪ್ರಮೋಷನ್ ಮಾಡ್ತಾರೆ ಅನಿಸುತ್ತೆ. ಸೊ ಪ್ರಮೋಷನ್ ಮಾಡೋಕ್ಕೆ ಮುಂಚೆ ನಾ ಹೇಳೋದು ಒಂದೇನು ಗೊತ್ತಾ, ನಾವು ಕೂಡ ಒಂದು ಯೂಟ್ಯೂಬರ್ ಆಗಿ ಆ ಥರ ಹೇಳ್ಬಾರ್ದು ಪ್ರಮೋಷನ್ ಮಾಡಬೇಡಿ ಅಂತ. ಬಟ್ ನಾ ಹೇಳೋದೇನೆಂದರೆ ಅಟ್ಲೀಸ್ಟ್ ಅದನ್ನು ಜನಕ್ಕೆ ನಾವು ಪ್ರಮೋಟ್ ಮಾಡಬೇಕಾದ್ರೆ ಅದು ಒಳ್ಳೇದಾ, ಓಕೆ ಕ್ವಾಲಿಟಿ ಚೆನ್ನಾಗಿರುತ್ತಾ, ಅವ್ರ ಹತ್ರ ತೊಗೋಬೋದಾ, ಅದನ್ನು ಸ್ವಲ್ಪ ಯೋಚನೆ ಮಾಡಿ ಪ್ರಮೋಟ್ ಮಾಡಿ. ಸುಮ್ಮನೆ ಏನೇನೋ ಅನ್ನೆಸೆಸರಿ ನಿಮಗೆ ಪ್ರಾಫಿಟ್ ಅಂತ ಹೇಳಿ ಪ್ರಮೋಟ್ ಮಾಡಿ ಜನಕ್ಕೆ ಯಾಕೆ ಮೋಸ ಮಾಡ್ತೀರಾ? ನಂಗೆ ಗೊತ್ತಿಲ್ಲ APMC ಮಾರ್ಕೆಟಲ್ಲಿ ಎಲ್ಲ ಕಡೆನೂ ಹಾಗೆ ಅಂತ, ಬಟ್ ನಾನು ನೋಡಿರೋ ಪ್ರಕಾರ ಆ APMC ಮಾರ್ಕೆಟಲ್ಲಿ ಚೆನ್ನಾಗಿರಲಿಲ್ಲ. ಅದು ಬಂದು ಇಲ್ಲೇ ಕೆಂಗೇರಿ ಹತ್ರ ಇರೋ APMC market quality ಅಂತೂ ತುಂಬ ವರ್ಸ್ಟಾಗಿತ್ತು ಅಲ್ಲಿಂದ ತಂದಿದ್ದ ಪ್ರಾಡಕ್ಟ್ಸ್ ಎಲ್ಲ. I am very disappointed. So ಗಸಗಸೆ ಎಲ್ಲ ಆ ಕಡೆ ಇಟ್ಬಿಟ್ಟಿದ್ದೆ, ತೆಗಿತಾ ಇದ್ದೀನಿ. ಸೊ ಸೋಪ್ ಕೂಡ ತೊಗೊಂಡು ಬಂದೆ. ಸೊ ಕಸ್ತೂರಿ ಮೇಥಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡು ಬಂದಿದ್ದೀನಿ. ಸೊ ಇಷ್ಟು ಇವತ್ತಿನ ನನ್ನ DMart shopping ಆಗಿತ್ತು. ಸೊ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thanks for watching. Bye.